Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದಿರತಕ್ಕಂತಹ 26-03-2024ರಂದು ಬರೆದಿರತಕ್ಕಂತಹ 8ನೇ ತರಗತಿಯ ಗಣಿತ ಪಬ್ಲಿಕ್ ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಉತ್ತರಗಳನ್ನು ವಿವರಣಾತ್ಮಕ ಡೀಟೇಲ್ಸ್ ಎಕ್ಸ್ಪ್ಲನೇಷನ್ ಒಂದಿಗೆ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಉತ್ತರಗಳನ್ನು ನೋಡಿ ನೀವು ಸರಿಯಾಗಿದೆ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೇನೆ. ಸೊ ನೀವು ಯಾರಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ನೋಡ್ತಾ ಇದ್ದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ರಿ. ಯಾಕೆ ಅಂತಂದರೆ ಪ್ರತಿಯೊಂದು ಎಲ್ಲ ವಿಷಯಗಳ ಅಡ್ವಾನ್ಸ್ ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರ ಮತ್ತು ಪ್ರಶ್ನೆ ಪರೀಕ್ಷೆ ಮುಗಿದ ತಕ್ಷಣ ಕೀ ಉತ್ತರಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ. ಸೊ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾವು ನಿಮಗೆ ತೋರಿಸ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳೇ, ಇದು ನೀವು ಇವತ್ತು ಅಟೆಂಡ್ ಮಾಡಿರ್ತಕ್ಕಂತಹ ಗಣಿತ ಪರೀಕ್ಷೆ. ಇದರಲ್ಲಿ ಒಂದೊಂದೇ ಉತ್ತರಗಳನ್ನು ನಾವೀಗ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲಿನ ಗುಣಾಕಾರದ ಅನನ್ಯತಾ ಅಂಶ ಅಂತ ಇದೆ. ಸೊ ಇಲ್ಲಿ ಗುಣಾಕಾರದ ಅನನ್ಯತಾ ಅಂಶವನ್ನು ನೋಡೋಣ. ಪೆನ್ ತಗೊಂಡಿಲ್ಲ. ಸೊ ಇಲ್ಲಿ ಗುಣಾಕಾರದ ಅನನ್ಯತಾ ಅಂಶ ಅಂದಾಗ ಯಾವುದೇ ಒಂದು ಸಂಖ್ಯೆಯನ್ನು ಗುಣಿಸಿದಾಗ ಯಾವುದಕ್ಕೆ ಗುಣಿಸಿದಾಗ ಅದೇ ಉತ್ತರ ಸಂಖ್ಯೆ ಉತ್ತರ ಬರಬೇಕು. ಈಗ ಉದಾಹರಣೆಗೆ 5 ಇಂಟು 1 ಗುಣಿಸಿದರೆ 5 ಉತ್ತರ ಬರಬೇಕು. ಇದನ್ನು ನಾವು ಅನನ್ಯತಾ ಅಂಶ ಅಂತ ಕರಿತೇವೆ. ಸೊ ಹಾಗಾಗಿ ಗುಣಾಕಾರದ ಅನನ್ಯತಾ ಅಂಶ ಆಪ್ಷನ್ ಬಿ 1 ಆಗಿದೆ. ಎ ಘಾತ ಎಂ ಘಾತ ಎನ್ ಅಂತ ಇದೆ. ಸೊ ಇದರ ಅರ್ಥ ಇಂಟು ಅಂತ ಅರ್ಥ. ಹಾಗಾಗಿ a to the power of m into n ಅಂತಕ್ಕಂಥದ್ದು ಸರಿಯಾದ ಉತ್ತರ. Option D is the correct answer. ಒಂದು ಚೌಕದ ವಿಸ್ತೀರ್ಣ 196 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಅದರ ಬಾಹುವಿನ ಉದ್ದ, ಚೌಕದ ವಿಸ್ತೀರ್ಣ ಅಂದರೆ a square is equal to 196 ಬರ್ತದೆ. ಸೊ ಎರಡು ಕಡೆಗೆ ವರ್ಗಮೂಲಗಳನ್ನು ತೆಗೆದುಕೊಂಡಾಗ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಎ is equal to 14 centimetre ಅಂತ ಬರ್ತದೆ. 14 ಸೆಂಟಿಮೀಟರ್ ಆಪ್ಷನ್ ಎ ಸರಿಯಾದಂತಹ ಉತ್ತರ. 4 ಇಂಟು 5 10ರ ಘಾತ 4ರ ದಶಮಾಂಶ ರೂಪ ಅಂತ ಇದೆ. ಸೊ ಈಗ 4.5 ಇಂಟು 10ರ ಘಾತ 4 ಅಂದರೆ 10ರ ಘಾತ 4ನ್ನು ಕೆಳಗೆ ತರಬೇಕು. ಆವಾಗ ಅದು 10ರ ಘಾತ 4 ಅಂತಂದರೆ ಇಷ್ಟಾಗುತ್ತೆ. ಸೊ ಹಾಗಾಗಿ 4 ಸೊನ್ನೆಗಳಿಂದ ಇದು 4 ಸ್ಥಾನ ಬಿಟ್ಟು ಬಿಂದುವನ್ನು ಹಿಂದೆ ಕಳಿಸ್ಬೇಕು. 1 2 3 4, 1 2 3 0, 4 ಸ್ಥಾನ ಬಿಟ್ಟು ಕಳಿಸಿದರೆ 0.00045 ಅಂತ ಆಗುತ್ತೆ. ಹಾಗಾಗಿ 3 0 ಬಂದು ಅನಂತರ 4 5 ಇರ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಐದನೇ ಪ್ರಶ್ನೆ, x plus 2 into x plus 2 into x minus 2 plus 4ರ ಸುಲಭೀಕರಿಸಿದ ರೂಪ ಅಂತಂದರೆ a plus b into a minus b ಅಂದರೆ a square minus b square ಅಂತ ಬರ್ತದೆ. So ಎಕ್ಸ್ ಪ್ಲಸ್ 2 ಇಂಟು ಎಕ್ಸ್ ಪ್ಲಸ್ 2 ಅಂದರೆ ಎಕ್ಸ್ ಸ್ಕ್ವಯರ್ ಮೈನಸ್ 2 ಸ್ಕ್ವಯರು, 2 ಸ್ಕ್ವಯರ್ ಅಂದರೆ 4, ಮೈನಸ್ 4 ಪ್ಲಸ್ 4 ಕ್ಯಾನ್ಸಲ್ ಆಗ್ತದೆ, ಅದರ ಉತ್ತರ ಎಕ್ಸ್ ಸ್ಕ್ವಯರ್ ಆಗಿ ಉಳಿತದೆ. ಸೊ ದೇರ್ಫೋರ್ ಆಪ್ಷನ್ ಡಿ ಅನ್ನೋದು ಸರಿಯಾದಂಥ ಉತ್ತರ. ಈ ಕೆಳಗಿನವುಗಳಲ್ಲಿ 11ರಿಂದ ಪರಿಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆ ಅಂತ ಇದೆ. ಸೊ 11ರಿಂದ ಭಾಗಿಸ್ಬೇಕು ಅಂತಂದರೆ ಇವೆರಡರ ಮೊತ್ತ ಮತ್ತು ಇವೆರಡರ ಮೊತ್ತ 0 ಬರಬೇಕು, ಇಲ್ಲ ಅವೆರಡನ್ನು ಕೂಡಿಸಿ ವ್ಯತ್ಯಾಸ ಕಳೆದ್ರೆ ಅದು 11 ಬರಬೇಕು. 4 2 6, 2ರಲ್ಲಿ 1 ಕಳೆದ್ರೆ 3, ಇದು ಬರಲ್ಲ. ಸೊ ಇದನ್ನು ಇದನ್ನು ಕೂಡಿಸಿದ್ರೆ 11, 8 3 11, 11ರಲ್ಲಿ 11 ಕಳೆದ್ರೆ 0 ಬರ್ತದೆ. ಸೊ ಹಾಗಾಗಿ ಇದು ಉತ್ತರ ಬರುತ್ತೆ. ಇಲ್ಲಿ 1 2 3 6 9 ಬರ್ತದೆ, 8 5 13 ಬರುತ್ತೆ, ಇದು ಉತ್ತರ ಬರಲ್ಲ ಕಳೆದ್ರೆ. ಸೊ 2 2 4 1 5 ಮೈನಸ್ 3 ಬರುತ್ತೆ, ಇದು ಬರೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. 64ರ ಘನಮೂಲ ಅಂತ ಕೇಳಿದರೆ, 64ರ ಘನಮೂಲ ಅಂತಂದರೆ 64ನ್ನು ನಾವು ಭಾಗಾಕಾರ ಮಾಡ್ತಾ ಹೋದರೆ ಇದು 2ರಿಂದ 2 ಮೂರ್ಲಿ, 2 ಎರಡ್ಲಿ, ಮತ್ತೆ 2ರಿಂದ 2 ಒಂದ್ಲಿ, 2 ಆರ್ಲಿ, ಮತ್ತೆ 2ರಿಂದ 2 ಎಂಟ್ಲಿ, ಮತ್ತೆ 2ರಿಂದ 2 ನಾಲ್ಕ್ಲಿ, ಮತ್ತೆ 2ರಿಂದ 2 ಎರಡ್ಲಿ, ಅಂದರೆ 2 ಕ್ಯೂಬ್ ಇಂಟು 2 ಕ್ಯೂಬ್ ಬರ್ತದೆ. ಸೊ ಇದಕ್ಕೆ ನಾವು ಘನಮೂಲವನ್ನು ತೆಗೆದುಕೊಂಡಾಗ ಘನಮೂಲ ಇದು ಕ್ಯಾನ್ಸಲ್ ಆಗಿ 2 2 4 ಅಂತ ಬರ್ತದೆ. ಉತ್ತರ 4. 6 ಪಿ ಸ್ಕ್ವೇರ್ ಮೈನಸ್ ಕ್ಯೂ 30 ಪಿ ಕ್ಯೂ ಸ್ಕ್ವೇರ್ನ ಅಪವರ್ತನಗಳು ಅಂದರೆ ಇಲ್ಲಿ 6ನ್ನು ಕಾಮನ್ ತೆಗಿಬೋದು, ಪಿನ ಕಾಮನ್ ತೆಗಿಬೋದು, ಕ್ಯೂನ ಕಾಮನ್ ತೆಗಿಬೋದು. 6 ಪಿ ಕ್ಯೂ ಅನ್ನು ಕಾಮನ್ ತೆಗೆಯೋಣ. 6 ಪಿ ಕ್ಯೂ ಅನ್ನು ಕಾಮನ್ ತೆಗೆದ್ರೆ ಮೊದಲನೇದರಲ್ಲಿ ಪಿ ಉಳಿಯುತ್ತೆ, ಮೈನಸ್ ಇದು 6 ಐದ್ಲ 30, 5 ಉಳಿಯುತ್ತೆ, ಕ್ಯೂ ಉಳಿಯುತ್ತೆ. ಇದು 6 P Q into P minus 5 Q ಆಗ್ತದೆ. 6 ಪಿ ಕ್ಯೂ ಮತ್ತು ಪಿ ಮೈನಸ್ 5 ಕ್ಯೂ ಅಂತಕ್ಕಂಥವು ಇದರ ಅಪವರ್ತನಗಳು. ಆಪ್ಷನ್ ಎ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಒಂದು ನಿಯಮಿತ ಬಹುಭುಜಾಕೃತಿಯ ಒಳಕೋನವು 150 ಡಿಗ್ರಿ ಆದರೆ ಬಹುಭುಜಾಕೃತಿ ಹೊಂದಿರುವ ಬಾಹುಗಳ ಸಂಖ್ಯೆ ಎಷ್ಟು ಅಂತ. ಸೊ ಇದನ್ನು ಸುಲಭವಾಗಿ ಮಾಡಬೇಕು ಅಂತಂದರೆ ಒಳಕೋನ 150 ಡಿಗ್ರಿ ಇದೆ ಅಂತಂದರೆ ಹೊರಕೋನ 30 ಡಿಗ್ರಿ ಇರ್ತದೆ. 360 ಡಿಗ್ರಿ ಹೊರಕೋನವನ್ನು, ಒಟ್ಟು ಹೊರಕೋನವನ್ನು ಹೊರಕೋನದಿಂದ ಭಾಗಿಸ್ಬಿಟ್ರೆ 3 1 3 2 12 ಬಾಹುಗಳು ಆಗ್ತದೆ. ಸೊ ಹಾಗಾಗಿ ಇದರ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. 2 kg ಮಾವಿನ ಹಣ್ಣಿನ ಬೆಲೆಯು 80 ರು ಆದರೆ 5 kg ಮಾವಿನ ಹಣ್ಣಿನ ಬೆಲೆ ಅಂದರೆ ಇವೆರಡನ್ನು ಗುಣಿಸ್ಬೇಕು. 8 5 40, 0, 400 ರೂಪಾಯಿ ಆಗ್ತದೆ. ಸೊ 5 kg, okay, ಸಾರಿ ಕ್ಷಮಿಸಿ ನೋಡ್ರಿ, ಇದು ಕನ್ಫ್ಯೂಸ್. 80 ರೂಪಾಯಿ 2 kgಗೆ, ಹಾಗಾಗಿ 1 kgಗೆ 40 ರೂಪಾಯಿ ಆಗ್ತದೆ. ಇಂಟು 5 kg ಅಂದರೆ 5 4 20, 200 ರೂಪಾಯಿ. ತಪ್ಪಾಗ್ತದೆ, ನೀವು ಕನ್ಫ್ಯೂಸ್ ಮಾಡಲಿ ಅಂತಲೇ ಈ ಉತ್ತರ ಕೊಟ್ಟಿರ್ತಾರೆ. ಆಪ್ಷನ್ ಸಿ 200 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎರಡು ದತ್ತಾಂಶಗಳನ್ನು ಹೋಲಿಕೆ ಮಾಡಲು ಉಪಯೋಗಿಸುವ ನಕ್ಷೆ. ಸೊ ಎರಡು ದತ್ತಾಂಶಗಳು ಹೋಲಿಕೆ ಮಾಡಬೇಕಂದ್ರೆ ಜೋಡಿ ಸ್ತಂಭ ನಕ್ಷೆಯನ್ನು ಉಪಯೋಗಿಸ್ತೇವೆ. 5 ಪೆನ್ಗಳ ಬೆಲೆ ಒಂದು ಪೆನ್ ಬೆಲೆಗಿಂತ 20 ರು ಹೆಚ್ಚಿದ್ದರೆ ಒಂದು ಪೆನ್ನ ಬೆಲೆ ಅಂತ ಇದೆ. 5 ಪೆನ್ಗಳ ಬೆಲೆ ಅಂದರೆ 5x ಆಗುತ್ತೆ. ಒಂದು ಪೆನ್ನ ಬೆಲೆಗಿಂತ 5 ಪೆನ್ಗಳ ಬೆಲೆಯು ಒಂದು ಪೆನ್ನ ಬೆಲೆಗಿಂತ 20 ರು ಜಾಸ್ತಿ ಇದೆ ಅಂತ ಕೊಟ್ಟಿದ್ದಾರೆ. ಸೊ 5 ಪೆನ್ಗಳ ಬೆಲೆಯಲ್ಲಿ ಒಂದು ಪೆನ್ಗಳ ಬೆಲೆಯನ್ನು ಕಳೆದ್ರೆ ನಮಗೆ 20 ಬರ್ತದೆ. ಒಂದೇ ನಿಮಿಷ, ಫೋನ್ ಬರ್ತಾ ಇದೆ. ಸೊ ಈಗ ಇಲ್ಲಿ 5 ಪೆನ್ಗಳ ಬೆಲೆ ಒಂದು ಪೆನ್ ಬೆಲೆಗಿಂತ 20 ರು ಹೆಚ್ಚಿದ್ದರೆ ಅಂತ ಕೊಟ್ಟಿದ್ದಾರೆ. ಒಂದು ಪೆನ್ನಿನ ಬೆಲೆಯನ್ನು ನಾವು ಎಕ್ಸ್ ಅಂತ ಇಟ್ಕೊಂಡ್ರೆ 5 ಪೆನ್ಗಳ ಬೆಲೆ ಅಂತಂದರೆ 5x. ಇದು ಯಾವುದಕ್ಕೆ ಸಮ ಇರ್ತದೆ? ಒಂದು ಪೆನ್ನ ಬೆಲೆಗಿಂತ 20 ರು ಜಾಸ್ತಿ ಇದೆ ಅಂತಂದರೆ 5x is equal to x plus 20 ಆಗುತ್ತೆ. 5xನಲ್ಲಿ ಎಕ್ಸನ್ನು ಕಳಿಬೇಕು. ಎಕ್ಸನ್ನು ಈ ಕಡೆ ಕಳಿಸಿದ್ರೆ ಎಕ್ಸ್ ಆಗ್ತಾ, ಈ ಕಡೆ ಮೈನಸ್ ಎಕ್ಸ್ ಆಗುತ್ತೆ. 4x is equal to 20 ಬರುತ್ತೆ. ಎಕ್ಸ್ is equal to 20 divided by 4 ಬರ್ತದೆ. ಎಕ್ಸ್ is equal to 5 ರೂಪಾಯಿ. ಹಾಗಾಗಿ ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. 2a plus 3b is equal ಮತ್ತು 5a plus 2bಗಳ ಮೊತ್ತ. 2aನ 5aಗೆ ಕೂಡಿಸ್ಬೇಕು, 3abಯನ್ನು ಕೂಡಿಸೋದಕ್ಕೆ ಯಾವುದೂ ಇಲ್ಲ. 2a ಮತ್ತು 5a ಕೂಡಿಸಿದ್ರೆ 7a ಬರುತ್ತೆ. 3ab 2b ಹಾಗೆ ಇರ್ತವೆ. ದರ್ಫೋರ್ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಓಕೆ, ನೆಕ್ಸ್ಟ್ 14ನೇದು ಒಂದು ಆಯತಘನದ ಪಾದದ ವಿಸ್ತೀರ್ಣ 64 ಸೆಂಟಿಮೀಟರ್ ಆದರೆ ಅದರ ಘನಫಲವು 320 ಆದರೆ ಅದರ ಎತ್ತರ ಕೇಳಿದರೆ. ಸೊ ಇಲ್ಲಿ ಘನಫಲವನ್ನು ನಾವು ಕಂಡುಹಿಡಿಬೇಕಾದ್ರೆ ಘನಫಲ is equal to ಪಾದದ ವಿಸ್ತೀರ್ಣ ಇಂಟು ಹೈಟ್ ಎಚ್ ಬರ್ತದೆ. ಸೊ ಹಾಗಾಗಿ ಘನಫಲ ಇಲ್ಲಿ 320 is equal to ಪಾದದ ವಿಸ್ತೀರ್ಣ ಅಂತಂದರೆ 64 ಇಂಟು ಎಚ್ ಆಗುತ್ತೆ. ಎಚ್ is equal to 320 divided by 64 ಆಗುತ್ತೆ. 32 ಹತ್ಲ 32 ಎರಡ್ಲ ಬರ್ತದೆ, 2 ಒಂದ್ಲ 2 ಐದ್ಲ, that is equal to 5. So option D 5 centimetre ಅಂತಕ್ಕಂಥದ್ದು ಅದರ ಎತ್ತರ 5 ಸೆಂಟಿಮೀಟರ್ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಬ್ಬ ವ್ಯಕ್ತಿಯು 4000 ಬೆಲೆಯ ಕೈಗಡಿಯಾರವನ್ನು ಕೊಂಡು ಅದಕ್ಕೆ 8% GSTಯನ್ನು ಪಾವತಿಸಿದರೆ ಅವನು ಪಾವತಿಸಿದ ಬಿಲ್ಲಿನ ಮೊತ್ತ. ಸೊ 4000 ರೂಪಾಯಿಗೆ 8% ಅಂತಂದರೆ ನಾವು 8% ಟ್ಯಾಕ್ಸ್ ಎಷ್ಟಾಗುತ್ತೆ ಅಂತ ಕಂಡುಹಿಡಿಬೇಕು. ಸೊ 8 4 32, 320 ರೂಪಾಯಿ ಪ್ಲಸ್ 4000, 4320 ರೂಪಾಯಿ ಅವನು ಪಾವತಿಯನ್ನು ಮಾಡಿದ್ದಾನೆ. ಹಾಗಾಗಿ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಒಂದು ಚೌಕಘನದ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಸಂಖ್ಯೆ 5 ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತಾರೆ. 1ರಿಂದ 6ರವರೆಗಿರೋ ಸಂಖ್ಯೆಯನ್ನು ನಾವು ಉರುಳಿಸಿದಾಗ ಚೌಕಘನದ ದಾಳ ಅಂದಾಗ ಅಲ್ಲಿ ಛೇದದಲ್ಲಿ 6 ಬರ್ತದೆ, ಒಟ್ಟು ಫಲಿತಾಂಶ 6. ಅದರಲ್ಲಿ 5 ಬರುವ ಸಂಭವನೀಯತೆ ಅಂದರೆ ಒಂದೇ ಒಂದು ಸಲ 5 ಬರ್ತಕ್ಕಂತಹ ಸಂಭವನೀಯತೆ ಇರ್ತಕ್ಕಂಥದ್ದು. ಹಾಗಾಗಿ 6ನೇ 1 ಅಂತಕ್ಕಂಥದ್ದು ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಸೊ ಹೀಗೆ ವಿದ್ಯಾರ್ಥಿಗಳೇ, ಇದು ಬಹು ಆಯ್ಕೆ ಪ್ರಶ್ನೆಗಳು ಮುಗಿದ್ವು. ಸೊ ಇಲ್ಲಿ ಸೊ ಇವುಗಳನ್ನು ಬಿಡಿಸ್ಬೇಕು ಅಂತಂದರೆ ನೋಡ್ತೀನಿ, ಇಲ್ಲಿ ಬಿಡಿಸೋದಕ್ಕೆ ಜಾಗ ಸಾಲೋದಿಲ್ಲ. ಸೊ ಹಾಗಾಗಿ ಇದನ್ನು ನೋಡುವ, ಚೆಕ್ ಮಾಡುವ. ಎರಡು ಅಂಕಿಯ ಸಂಖ್ಯೆಗಳಾದ 4a ಮತ್ತು 3 35ರ ಮೊತ್ತ 81 ಆದರೆ ಎ ಸಂಖ್ಯೆ ಅಕ್ಷರದಿಂದ ಸೂಚಿಸಿರುವ ಸಂಖ್ಯೆ ಅಂದರೆ 4a ಮತ್ತು 35ರ ಮೊತ್ತ ಪ್ಲಸ್ 35 is equal to 81 ಆಗಿದೆ. 4a ಅಂತಕ್ಕಂಥದ್ದು ಎ ಅಕ್ಷರದಿಂದ ಸೂಚಿಸಿರುವ ಸಂಖ್ಯೆ ಅಂದರೆ 4ರಿಂದ ಎ ಅನ್ನು ಗುಣಿಸಿದರೆ ಅದು 35ಕ್ಕೆ ಸಮ ಆಗ್ತದೆ. ಅಲ್ಲಿಗೆ 4a is equal to 81 minus 35 ಆಗ್ತದೆ. 11ರಲ್ಲಿ 5 ಕಳೆದ್ರೆ 6, ಇಲ್ಲಿ 7ರಲ್ಲಿ 3 ಕಳೆದ್ರೆ 11ರಲ್ಲಿ 5 ಕಳೆದ್ರೆ 6, 7ರಲ್ಲಿ 3 ಕಳೆದ್ರೆ 6, 46. 4a is equal to 46 ಅಂತ ಬಂದಿದೆ. ಸೊ ಈಗ ನಾವು ಎ ಬೆಲೆಯನ್ನು ಇಲ್ಲಿ ಎ is equal to 6 ಅಂತ ಬರ್ತದೆ. ಎ ಬೆಲೆ 6 ಆಗ್ತದೆ. ಒಂದೇ ನಿಮಿಷ, ಫೋನ್ಗಳಂತೂ ಬರ್ತಾನೆ ಇದ್ದಾವೆ. ಉದ್ದ ಎಲ್ ಮತ್ತು ಅಗಲ ಬಿ ಮತ್ತು ಎಚ್ ಎತ್ತರ ಮಾನಗಳಿರುವ ಒಂದು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಇದೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಆಯತದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ಪಾರ್ಶ್ವ ಮೇಲ್ಮೈ ಅಂತಂದರೆ ಎತ್ತರ, ಪಾದ ಮತ್ತು ಟಾಪ್ ಎರಡನ್ನೂ ಸಹ ಬಿಡಬೇಕಾಗ್ತದೆ. ಸೊ ಅಲ್ಲಿ ಪಾರ್ಶ್ವಬಾಹುಗಳನ್ನು ಮಾತ್ರ ನಾವು ತಗೋಬೇಕು. ಸೊ ಈ ಪಾರ್ಶ್ವಬಾಹುಗಳನ್ನು ಮಾತ್ರ ಲೆಕ್ಕಕ್ಕೆ ತಗೋಬೇಕಾಗ್ತದೆ. ಸೊ ಇಲ್ಲಿ ಮುಂದೆ ಬರ್ತಕ್ಕಂಥದ್ದು ಎಲ್ ಇಂಟು ಎಚ್ ಬರುತ್ತೆ, ಇದು ಬಿ ಇಂಟು ಎಚ್ ಬರ್ತದೆ. ಸೊ ಹಾಗಾಗಿ 2 LH plus 2 BH ಈ ಥರನಾರ ಬರಿಬೋದು, ಅಥವಾ 2 ಎಚ್ನ ನೀವು ಕಾಮನ್ ತೆಗೆದ್ರೆ 2 H into L plus B, ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಆಗ್ತದೆ. 2 H into L plus B ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಸೊ ಮುಂದಿನ ಪ್ರಶ್ನೆ, ಒಂದು ಬಹುಮುಖೀಯ 12 ಹಂಚುಗಳ ಮತ್ತು 6 ಮುಖಗಳನ್ನು ಹೊಂದಿದರೆ ಆ ಬಹುಮುಖಿಯು ಹೊಂದಿರುವ ಶೃಂಗಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಅಂಚುಗಳ ಸಂಖ್ಯೆ ಎಡ್ಜಸ್ಸು E is equal to 12, ಮುಖಗಳ ಸಂಖ್ಯೆ F is equal to 6. ವಿನ ನಾವು ವರ್ಟೆಕ್ಸ್ ಶೃಂಗಗಳನ್ನು ಕಂಡುಹಿಡಿಬೇಕು. F plus V is equal to E plus 2 ಅಂತಕ್ಕಂಥದ್ದು ಇಲ್ಲಿ ಸೂತ್ರ ಇರ್ತಕ್ಕಂಥದ್ದು. ಸೊ ಎಫ್ ಅಂತಂದರೆ 6 ಪ್ಲಸ್ ವಿ ಗೊತ್ತಿಲ್ಲ, ಇ ಅಂದರೆ 12 plus 2. So V is equal to 12 plus 2 ಅಂದರೆ 14 ಮೈನಸ್ 6 ಆಗ್ತದೆ. ಸೊ ಅಲ್ಲಿಗೆ ವಿ is equal to 8. 8 ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಶೃಂಗಗಳ ಸಂಖ್ಯೆ 8 ಅಂತ ಬರೀಬೇಕು. ಎರಡು ನಾಣ್ಯಗಳನ್ನು ಒಟ್ಟಿಗೆ ಚಿಮ್ಮಿದಾಗ, ಮುಂದಿನ ಪ್ರಶ್ನೆ ನೋಡಿ, ಎರಡು ನಾಣ್ಯಗಳನ್ನು ಒಟ್ಟಿಗೆ ಚಿಮ್ಮಿದಾಗ ಸಿಗುವ ಎಲ್ಲ ಫಲಿತಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಎಲ್ಲ ಫಲಿತಗಳ ಸಂಖ್ಯೆ ಏನೇನು ಬರ್ಬೋದಪ್ಪ ಅಂತಂದರೆ ಹೆಡ್ ಹೆಡ್ ಬರ್ತದೆ ಒಂದು, ಅಥವಾ ಹೆಡ್ ಟೈಲ್ ಬರ್ತದೆ, ಅಥವಾ ಟೈಲ್ ಹೆಡ್ ಬರ್ತದೆ, ಅಥವಾ ಟೈಲ್ ಟೈಲ್ ಬರ್ತದೆ. ಸೊ ಇವು 4 ಫಲಿತಗಳು ಬರ್ತಕ್ಕಂತಹ ಒಂದು ಸಾಧ್ಯತೆ ಇದೆ.
ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸ್ವಲ್ಪ ಜಾಗ ಮೇಲೆ ಬಿಟ್ಟುಕೊಂಡು ಲೆಕ್ಕವನ್ನು ಮಾಡಿಬಿಡ್ತೀನಿ. ಇಲ್ಲಿ 4489ರ ವರ್ಗಮೂಲವನ್ನು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಇದೆ. 4489. ಸೊ ಇದನ್ನು ಭಾಗಾಕಾರ ವಿಧಾನದಲ್ಲಿ ಬಿಡಿಸಿದರೆ 6 6ಲಿ 36, 44ಕ್ಕಿಂತ ಕಮ್ಮಿ ಇರೋ ವರ್ಗ ಸಂಖ್ಯೆ. 14ರಲ್ಲಿ 6 ಕಳೆದ್ರೆ 8, 0, 6ಕ್ಕೆ 6 ಕೂಡಿಸ್ಬೇಕು, 12 ಬರ್ತದೆ. 89ನ್ನು ಇಲ್ಲಿ ತಗೊಂಡ್ರೆ 3 3 ಹಾಕ್ಬೋದು. 3 3 9, 3 2 6, 3 1 3 ಬರಲ್ಲ, 369 ಬರುತ್ತೆ. 7 7 ಹಾಕಿದರೆ 7 7 49, 4 7 14 4 18, 1 1 7 1 8, 889. ಇಲ್ಲಿಗೆ 7 ಮತ್ತು 7ನ್ನು ಹಾಕೋಬೇಕು. ಒಂದೇ ನಿಮಿಷ, ಪುನಃ ಫೋನಿನ ಡಿಸ್ಟರ್ಬೆನ್ಸ್. ಸೊ ಇಲ್ಲಿ 127 ಇಲ್ಲಿ ನಾವು ಹಾಕಬೇಕಾಗಿರ್ತಕ್ಕಂಥ ಸಂಖ್ಯೆ 7 ಮತ್ತು 7ನ್ನು ಹಾಕಿದರೆ 7 7 49, 4 7 14 4 18ಕ್ಕೆ 8 1 7 1 7 1 8 ಕಳೆದ್ರೆ ಪೂರ್ತಿ ಬರ್ತದೆ. ಸೊ ಅಲ್ಲಿಗೆ ಸ್ಕ್ವೇರ್ ರೂಟ್ ಆಫ್ 4489 is equal to 67. ಇದು ಭಾಗಾಕಾರ ವಿಧಾನ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. 9a² minus 16b ಸ್ಕ್ವೇರ್ನ ಸೂಕ್ತ ನಿತ್ಯ ಸಮೀಕರಣ ಉಪಕರಣ ಉಪಯೋಗಿಸಿ ಅಪವರ್ತಿಸಿ ಅಂತ ಇದೆ. 9a² minus 16b square. So ಇದನ್ನು ನಾವು 3a whole square ಅಂತ ಮಾಡ್ಕೋಬೋದು, ಇದನ್ನು 4b whole square ಅಂತ ಮಾಡ್ಕೋಬೋದು. So a square minus b square is equal to a plus b into a minus b ಬರುತ್ತೆ. ಇದು ನಿತ್ಯ ಸಮೀಕರಣ. ಇಲ್ಲಿ 3a whole square ಅಂತ ಇದೆ, ಮೈನಸ್ 4b whole square ಅಂತ ಇದೆ. ಇದನ್ನು ನಾವು 3a plus 4b into 3a minus 4b ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಇದಿಷ್ಟು ಇದರ ಅಪವರ್ತನಗಳು ಆಗಿರ್ತಕ್ಕಂಥದ್ದು. ಸೊ ಮುಂದಿನ ಲೆಕ್ಕ ನೋಡೋಣ. ಸೊ ಇಲ್ಲಿ ABCD ಚತುರ್ಭುಜದಲ್ಲಿ ಸಿ ಮತ್ತು ಡಿಗಳ ಮೊತ್ತವು 140 ಡಿಗ್ರಿ ಆಗಿದೆ. ಕೋನ ಸಿ ಪ್ಲಸ್ ಡಿ ಅಂತಂದರೆ ಇವುಗಳ ಮೊತ್ತ 140 ಡಿಗ್ರಿ ಆಗಿದೆ. ಎ ಮತ್ತು ಬಿಗಳನ್ನು ಅರ್ಧಿಸುವಂತೆ ಎಳೆದ ಕಿರಣಗಳು ಪರಸ್ಪರ ಪಿನಲ್ಲಿ ಸಂಧಿಸುತ್ತವೆ. ಇದನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ನಾವು ಇವೆರಡರ ಮೊತ್ತ ಕಂಡುಹಿಡ್ಕೋಬೇಕು. ಸೊ ಅಲ್ಲಿಗೆ ಎ ಪ್ಲಸ್ ಬಿ ಅನ್ನು ಕಂಡುಹಿಡಿಬೇಕು ಅಂತಂದರೆ ಟೋಟಲಿ 360 ಡಿಗ್ರಿನಲ್ಲಿ 140 ಡಿಗ್ರಿನ ಕಳಿಬೇಕು. ಕಳೆದ್ರೆ ನಮಗೆ 220 ಡಿಗ್ರಿ ಬರ್ತದೆ ನೋಡ್ರಿ. 220 ಡಿಗ್ರಿ ಎ ಪ್ಲಸ್ ಬಿಯ ಮೊತ್ತ 220 ಡಿಗ್ರಿ ಆಯಿತು. ಸೊ ಇಲ್ಲಿ ಕೋನಾರ್ಧಕವನ್ನು ತಗೊಂಡಿರೋದ್ರಿಂದ ಅರ್ಧ ಎ ಪ್ಲಸ್ ಅರ್ಧ ಬಿ ತಗೋಬೇಕು. ಅರ್ಧ ಎ ಪ್ಲಸ್ ಅರ್ಧ ಬಿ ಅಂತಂದರೆ ಇಲ್ಲಿ ಅರ್ಧನ ನಾವು ಕಾಮನ್ ತೆಗೆದ್ವಿ ಅಂತಂದರೆ ಎ ಪ್ಲಸ್ ಬಿ ಆಗುತ್ತೆ. ಅರ್ಧ A plus B is equal to ಅರ್ಧ ಇಂಟು 220 ಡಿಗ್ರಿ ಆಗ್ತದೆ. ಸೊ ಆವಾಗ 110 ಡಿಗ್ರಿ ಆಗ್ತದೆ.
ಒಂದು ನಿಮಿಷ. ಇಲ್ಲಿ ಅರ್ಧ of A plus B is equal to ಅರ್ಧ ಆಫ್ ಎ ಪ್ಲಸ್ ಬಿ, ಅರ್ಧ ಎ ಪ್ಲಸ್ ಬಿ ಅಂದರೆ 110 ಡಿಗ್ರಿ. ಸೊ ಇವೆರಡೂ ಕೋನಗಳ ಮೊತ್ತ ಇಲ್ಲಿ ಎ ಪ್ಲಸ್ ಬಿ, ಅರ್ಧ ಎ ಪ್ಲಸ್ ಅರ್ಧ ಬಿ, ಇದರ ಮೊತ್ತ ಎಷ್ಟಾಯ್ತಪ್ಪ ಅಂದರೆ 110 ಡಿಗ್ರಿ ಆಯಿತು. ಸೊ ಹಾಗಾಗಿ ಇಲ್ಲಿ ಕೋನ APB is equal to ತ್ರಿಭುಜದ ಕೋನಗಳ ಮೊತ್ತ 180 ಡಿಗ್ರಿ ಇದೆ. ಎ ಮತ್ತು ಬಿಗಳ ಅರ್ಧ ಕೋನ ಎಷ್ಟಿದೆಯಪ್ಪ ಅಂತಂದರೆ 110 ಡಿಗ್ರಿ ಇರೋದ್ರಿಂದ ಕೋನ ಎ ಅಂತಕ್ಕಂಥದ್ದು 70 ಡಿಗ್ರಿ ಬರಲಿಕ್ಕೆ ಸಾಧ್ಯತೆ ಇದೆ. ನೋಡ್ತೀನಿ ಒಂದು ನಿಮಿಷ, ಇನ್ನೊಂದು ಸಲ ಚೆಕ್ ಮಾಡಿಬಿಡ್ತೀನಿ. ಓಕೆ, ಸರಿಯಾಗಿದೆ. ಮುಂದಿನ ಲೆಕ್ಕವನ್ನು ನೋಡ್ತಾ ಹೋಗೋಣ. ಕೊಟ್ಟಿರುವ ರೇಖಾ ನಕ್ಷೆಯು ಆಸ್ಪತ್ರೆಯಲ್ಲಿ ಒಬ್ಬ ರೋಗಿಯ ದೇಹದ ತಾಪಮಾನವನ್ನು ಪ್ರತಿ ಗಂಟೆಗೊಮ್ಮೆ ದಾಖಲಿಸಿದ ವಿವರಗಳನ್ನು ತೋರಿಸುತ್ತಿದೆ. ಅದನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಪ್ರಶ್ನೆಗಳ ಜೊತೆಗೆ ನೋಡಬೇಕಿದನ್ನು. ರೋಗಿಯ ದೇಹ ಮಧ್ಯಾಹ್ನ 12:30ಕ್ಕೆ ರೋಗಿಯ ದೇಹದ ತಾಪ ಎಷ್ಟು ಅಂತ ಕೇಳಿದ್ದಾರೆ. 12:30 ಟೈಮ್ ಇಲ್ಲಿದೆ. 12:30 ಅಂದರೆ ಈ ಗೆರೆನಲ್ಲಿ ಇದನ್ನು ನಾವು ಹುಡುಕಬೇಕು. ಸೊ ಅಲ್ಲಿಗೆ 37.5 ಡಿಗ್ರಿ ಇರ್ತಕ್ಕಂಥದ್ದು. 37.5 ಡಿಗ್ರಿ 12:30ಕ್ಕೆ ರೋಗಿಯ ದೇಹದ ಉಷ್ಣತೆ ಆಗಿರ್ತದೆ. ಯಾವ ಸಮಯದಲ್ಲಿ ರೋಗಿಯ ದೇಹದ ತಾಪಮಾನವು ಗರಿಷ್ಠವಾಗಿತ್ತು? ಗರಿಷ್ಠ ಅಂತಂದರೆ ಇದು ಇಲ್ಲಿರ್ತಕ್ಕಂಥದ್ದು 39 ಡಿಗ್ರಿ ಆಗಿದೆ. ಟೈಮು 11 ಗಂಟೆ, 11 AM ಅಂತ ಬರೀಬೇಕು ನೀವು. 11 AMನಲ್ಲಿ ಗರಿಷ್ಠ ತಾಪಮಾನ ಆಗಿತ್ತು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಕಾರ್ಖಾನೆಯಲ್ಲಿ ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನಗಳು ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನದಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರ ಬೇಕಾಗುವುದು? ಸೊ ಅಲ್ಲಿ ಯಂತ್ರಗಳ ಸಂಖ್ಯೆಯನ್ನು ಒಂದು ಕಡೆ ಹಾಕೋಬೇಕು. ಯಂತ್ರಗಳು 42, ದಿನಗಳು ಅಂತ ಈ ಕಡೆ ಹಾಕೋಬೇಕು. ದಿನಗಳು ಅಂತಂದಾಗ 42 ಯಂತ್ರಗಳಿಗೆ 63 ದಿನ, 54 ದಿನಗಳಲ್ಲಿ ಅಂತಂದಾಗ ಇದು ಎಕ್ಸ್ ಆಗ್ತದೆ. ಸೊ ಇಲ್ಲಿ ದಿನಗಳು ಕಡಿಮೆ ಆದಾಗ ಯಂತ್ರಗಳ ಸಂಖ್ಯೆಯೂ ಸಹ ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನಗಳು ಬೇಕಾಗ್ತದೆ. 54 ದಿನಗಳಲ್ಲಿ ಅಂತಂದಾಗ ದಿನ ಕಡಿಮೆ ಆದಾಗ ಯಂತ್ರಗಳ ಸಂಖ್ಯೆ ಜಾಸ್ತಿ ಬೇಕಾಗ್ತದೆ. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನದಲ್ಲಿ ಉತ್ಪಾದಿಸಬೇಕು ಅಂತಂದರೆ ಇಲ್ಲಿ 42 ಯಂತ್ರಗಳಿಗೇ 63 ದಿನ ಬೇಕಾಯಿತು. ಸೊ ಹಾಗಾಗಿ 54 ದಿನ ಕಡಿಮೆ ಆದಾಗ ಯಂತ್ರಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಹಾಗಾಗಿ ಇದು ನೇರ ವಿಲೋಮ ಇದು ಬರ್ತದೆ, ಇದು ವಿಲೋಮಾನುಪಾತ ಬರ್ತದೆ. ಹಾಗಾಗಿ ಇದನ್ನು 42 ಇಷ್ಟು ಎಕ್ಸ್ ಹಾಕ್ಕೊಂಡು is equal to 54 ಇಷ್ಟು 63 ಹಾಕೋಬೇಕು. ಸೊ ಇದನ್ನು ಒಳಪದಗಳ ಗುಣಾಕಾರ ಮಾಡಿದಾಗ ಎಕ್ಸ್ is equal to 42 into 63 divided by 54, 7 9 63, 9 7 63, 9 6 54, 6 1 6 7 42, 7 7 49. ಒಟ್ಟು 49 ಯಂತ್ರಗಳು ಬೇಕಾಗ್ತದೆ. ಸೊ ಇದು ವಿಲೋಮಾನುಪಾತ ಆಗಿರೋದ್ರಿಂದ ಈ ಥರ ಹಾಕ್ಕೊಂಡು ಲೆಕ್ಕವನ್ನು ಮಾಡಬೇಕು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎ is equal to ಅರ್ಧ, ಬಿ is equal to 2/7, C is equal to 5/7. ಈಗ ಈ ಬೆಲೆ ಸರಿಯಾಗಿದೆಯಾ ಅಂತ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ A into B plus C is equal to A into B plus A into C ಅಂತ ಕೊಟ್ಟಿದ್ದಾರೆ. ನೋಡೋಣ, ಎ ಅಂತಂದರೆ ಅರ್ಧ ಇಂಟು ಬಿ ಅಂತಂದರೆ 2/7 ಪ್ಲಸ್ ಸಿ ಅಂದರೆ 5/7 is equal to 1/2 into 2/7 plus 1/2 into 5/7. ಇದು ಹಾಕ್ಕೊಂಡಿರ್ತಕ್ಕಂಥದ್ದು. ಸೊ ಈಗ ಇದು ಅರ್ಧ ಇಂಟು 7 LCM ಆಗ್ತದೆ. ಅಂಶಗಳನ್ನು ಹಾಗೆ ಕೂಡಿಸ್ಬೇಕು, 7 ಆಗ್ತದೆ. 7 7 ಕ್ಯಾನ್ಸಲ್ ಆಗಿ 1/2 ಬಂತು ಉತ್ತರ. ಸೊ ಇಲ್ಲಿ ಎರಡೊಂದು ಎರಡು ಡಿವೈಡೆಡ್ ಬೈ ಏಳೆರಡಲಿ 14 ಪ್ಲಸ್ ಇದೊಂದು ಐದು ಏಳೆರಡಲಿ 14. ಸೊ ಎರಡರಲ್ಲೂ ಸಹ 14 ಲಾಸ ಆಗಿರೋದ್ರಿಂದ 5 2 7, 7 1 7 2, ಅಲ್ಲಿಗೆ ಇದು 1/2 ಬಂತು, ಇದು 1/2 ಬಂತು. ಸೊ ಸರಿಯಾಗಿದೆ, ಪರೀಕ್ಷಿಸಿ ಇದು ಸರಿಯಾಗಿದೆ ಅಂತೇಳಿ ಬರಿಬೋದು ನಾವು. ಸೊ ನೆಕ್ಸ್ಟು 3, 4 ಮತ್ತು 5 ಅಂಕದ ಪ್ರಶ್ನೆಗಳನ್ನು ಇಲ್ಲೇ ಬಿಡಿಸೋದಕ್ಕೆ ಜಾಗ ಸಾಲಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಇಲ್ಲಿ 11ರ 3 ಅನುಕ್ರಮ ಗುಣಕಗಳ ಮೊತ್ತ 363 ಆದರೆ ಆ ಗುಣಕಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. 11ರ 3 ಅನುಕ್ರಮಕಗಳು ಅಂತಂದರೆ 11 11 ಪ್ಲಸ್ ಮೊದಲನೇ ಅನುಕ್ರಮಕ ಎಕ್ಸ್ ಆಗಿರುತ್ತೆ, ಎರಡನೇ ಅನುಕ್ರಮಕ ಎಕ್ಸ್ ಪ್ಲಸ್ 11, ಮೂರನೇ ಅನುಕ್ರಮಕ ಎಕ್ಸ್ ಪ್ಲಸ್ 22 ಆಗಿರುತ್ತೆ. ಇವು ಮೂರರ ಮೊತ್ತ ಗುಣಕಗಳ ಮೊತ್ತ 363 ಆಗಿರ್ತದೆ. ಅಲ್ಲಿಗೆ x plus x plus 11 plus x plus 22 is equal to 363 ಆಗ್ತದೆ. ಸೊ 3x plus 33 is equal to 363 ಆಗ್ತದೆ. ಸೊ 3x is equal to 363 minus 33 ಆಗ್ತದೆ. ಸೊ 3x is equal to 330 ಆಗುತ್ತೆ. So x is equal to 330 divided by 3 ಆಗ್ತದೆ. 3ರಿಂದ ಇದನ್ನು ಭಾಗಿಸಿದ್ರೆ 110 ಬರ್ತದೆ. ಮೊದಲನೇ ಸಂಖ್ಯೆ 110, ಎರಡನೇ ಸಂಖ್ಯೆ 121, ಮೂರನೇ ಸಂಖ್ಯೆ 132. ಸೊ ಇವು ಮೂರನ್ನು ಕೂಡಿಸಿದ್ರೆ 2 1 3 3 2 5 1 6 3 363 ಆಗುತ್ತೆ. ಅಲ್ಲಿಗೆ ಇವು ಮೂರು ಸಂಖ್ಯೆಗಳು ಆಗಿದ್ದಾವೆ.
ನೆಕ್ಸ್ಟು ಮುಂದಿನ ಲೆಕ್ಕ, ಒಬ್ಬ ವ್ಯಕ್ತಿಯು ಒಂದು ಟಿವಿಯನ್ನು 10,000ಕ್ಕೆ ಕೊಂಡು ಅದರ ಮೇಲೆ 20% ಹೆಚ್ಚಿಗೆ ಬೆಲೆಯನ್ನು ನಮೂದಿಸುತ್ತಾನೆ. ಅದನ್ನು 10% ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಿದರೆ ಅವನು ಗಳಿಸಿದ ಲಾಭವೆಷ್ಟು? ಸೊ ಇದು ಕೊಂಡ ಬೆಲೆ ಇಲ್ಲಿ 10,000 ರೂಪಾಯಿ ಇದೆ. 20%ರಷ್ಟು ಜಾಸ್ತಿ ಮಾಡ್ತಾನೆ ಅಂತಂದರೆ 100ಕ್ಕೆ 20 ರೂಪಾಯಿ ಜಾಸ್ತಿ ಮಾಡಿದರೆ 10,000ಕ್ಕೆ ಅವನು ಎಷ್ಟು ಜಾಸ್ತಿ ಮಾಡ್ತಾನೆ? 2 0 2 0 ಕ್ಯಾನ್ಸಲ್ಲು, 2 1 2 1 2,000 ರೂಪಾಯಿ ಜಾಸ್ತಿ ಮಾಡ್ತಾನೆ. ಅಲ್ಲಿಗೆ ನಮೂದಿಸಿದ ಬೆಲೆ 12,000 ರೂಪಾಯಿ ಆಗ್ತದೆ. ನಮೂದಿಸಿದ ಬೆಲೆ 12,000 ರೂಪಾಯಿ. 10% ಶೇಕಡ ರಿಯಾಯಿತಿಗೆ ನೀಡ್ತಾನೆ. ಶೇಕಡ ರಿಯಾಯಿತಿ ಕೊಟ್ಟಿದ್ದಾರೆ. ರಿಯಾಯಿತಿ ಎಷ್ಟಾಗ್ತದಪ್ಪ ಅಂದರೆ ರಿಯಾಯಿತಿ is equal to ಶೇಕಡ ರಿಯಾಯಿತಿ 10, 100ಕ್ಕೆ 10 ಆದರೆ 12,000ಕ್ಕೆ ಎಷ್ಟಾಗುತ್ತೆ? 2 0 2 0 ಕ್ಯಾನ್ಸಲ್ ಆಗ್ತದೆ. 120 ಇಂಟು 10 ಅಂದರೆ 12 1 12, 1,200 ರೂಪಾಯಿ ರಿಯಾಯಿತಿ ಕೊಡ್ತಾನೆ. ಅಲ್ಲಿಗೆ ಅವನಿಗೆ ಆದಂತಹ ಗಳಿಸಿದ ಲಾಭ ಕೇಳಿದರೆ ಅವನು 10,000 ರೂಪಾಯಿಗೆ ತಂದಿದ್ದ, ಅದನ್ನು ರಿಯಾಯಿತಿ ಕೊಟ್ಟಿದ್ದು ಅದರ ಮೇಲೆ ನಮೂದಿಸಿದ್ದು 12,000 ರೂಪಾಯಿಗೆ, ರಿಯಾಯಿತಿ ಕೊಟ್ಟಿದ್ದು 1,200 ರೂಪಾಯಿ. ಅಲ್ಲಿಗೆ ಕಳೆದ್ರೆ 0 0 8, 10ರಲ್ಲಿ 2 ಕಳೆದ್ರೆ 8, 11 ಒಂದರಲ್ಲಿ 1 ಕಳೆದ್ರೆ 0, 10,800 ರೂಪಾಯಿಗೆ ಮಾರಾಟ ಮಾಡಿದ್ದಾನೆ. 10,800 ರೂಪಾಯಿ ಇದು ಮಾರಿದ ಬೆಲೆ. ಸೊ ಕೊಂಡ ಬೆಲೆ ಎಷ್ಟಿತ್ತಪ್ಪ ಅಂದರೆ 10,000 ರೂಪಾಯಿ ಇತ್ತು. ಸೊ ಇದರಲ್ಲಿ 800 ರೂಪಾಯಿ ಅವನಿಗೆ ಲಾಭ ಸಿಕ್ಕಿದೆ. ಇಷ್ಟು ಲಾಭವನ್ನು ಗಳಿಸಿದ್ದಾನೆ. ಸೊ ಇಲ್ಲಿ ಚತುರ್ಭುಜದ ಒಂದು ರಚನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಚತುರ್ಭುಜದ ರಚನೆಯನ್ನು ನಾನು ನಿಮಗೆ ಮುಂದಿನ ಒಂದು ಇದರಲ್ಲಿ ವಿಡಿಯೋದಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ. ಸೊ ಅಷ್ಟು ಇದರಲ್ಲಿ ತೋರ್ಸೋಕ್ಕಾಗಲ್ಲ. ಸೊ 30ನೇ ಪ್ರಶ್ನೆ ನೋಡೋಣ, ಇಲ್ಲಿ ಬಿಡ್ಸೋಕ್ಕಾಗುತ್ತಾ ಅಂತ. ಒಂದು ಕುಟುಂಬದ ಸಮಾರಂಭದಲ್ಲಿ ಸ್ವಾಗತ ಪಾನೀಯವನ್ನು 10 ಸೆಂಟಿಮೀಟರ್ ಎತ್ತರ, 22 ಸೆಂಟಿಮೀಟರ್ ಪಾದದ ಪರಿಧಿಯನ್ನು ಹೊಂದಿರುವ ಸಿಲಿಂಡರ್ ಆಕಾರದ ಲೋಟದಲ್ಲಿ ಅಂಚಿನವರೆಗೆ ತುಂಬಿ ಪ್ರತಿಯೊಬ್ಬ ಅತಿಥಿಗೂ ನೀಡಲಾಯಿತು. 50 ಅತಿಥಿಗಳಿಗೆ ನೀಡಲು ಬೇಕಾಗುವ ಪಾನೀಯದ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ಲೋಟದ ಪಾನೀಯ is equal to ಘನಫಲಕ್ಕೆ ಸಮ ಆಗಿರ್ತದೆ. ಸೊ ಇಲ್ಲಿ ಶಂಕುವಿನ ಆಕಾರದ ಪಾದದ ಸಿಲಿಂಡರ್ ಆಕಾರದ ಲೋಟ ಆಗಿರೋದ್ರಿಂದ ಸಿಲಿಂಡರ್ನ ಒಂದು ಘನಫಲ ಪೈ ಆರ್ ಸ್ಕ್ವಯರ್ ಎಚ್ ಆಗ್ತದೆ. ಒಂದು 10 ಸೆಂಟಿಮೀಟರ್ ಎತ್ತರ ಕೊಟ್ಟಿದ್ದಾರೆ, ಎಚ್ is equal to 10 centimetre. ಪಾದದ ಪರಿಧಿಯನ್ನು ಕೊಟ್ಟಿದ್ದಾರೆ, ಪಾದದ ಪರಿಧಿ ಸಿ is equal to 22 centimetre, ಅಂದರೆ 2 pi r is equal to 22 ಇದೆ. ಆರ್ is equal to 22 divided by 2 pi ಆಗುತ್ತೆ. ಆರ್ನ ಬೆಲೆನ ಹಾಗೆ ಹಾಕ್ಕೋಬೋದು, ನೋಡೋಣ. ಪೈ ಇಂಟು ಆರ್ ಅಂದರೆ 22 divided by 2 pi into 22 divided by 2 pi ಹಾಕ್ಕೊಂಡ್ರೆ ಇಂಟು ಎಚ್ ಆಗುತ್ತೆ. ಎಚ್ ಅಂತಂದರೆ 10 ಸೆಂಟಿಮೀಟರ್ ಕೊಟ್ಟಿದ್ದಾರೆ, 10 ಕೊಟ್ಟಿದ್ದಾರೆ. ಸೊ ಈಗ ಒಂದು ಪೈ ಒಂದು ಪೈ ಕ್ಯಾನ್ಸಲ್ ಆಯಿತು. ಎರಡರಿಂದ ಎರಡು ಒಂದ್ಲ ಎರಡು ಹನ್ನೊಂದ್ಲ ಕ್ಯಾನ್ಸಲ್ ಆಯಿತು. ಇದು ಎರಡರಿಂದ ಎರಡು ಹನ್ನೊಂದ್ಲ ಕ್ಯಾನ್ಸಲ್ ಆಯಿತು. ಸೊ ಉಳಿದಂತಹ ಬೆಲೆಗಳು ಯಾವ್ಯಾವುದಪ್ಪ ಅಂದರೆ 11 into 11 into 10 divided by 22 by 7 ಆಗ್ತದೆ. 22 ಡಿವೈಡೆಡ್ ಬೈ 7 ಅಂದರೆ ಈ 7ನ್ನು ನಾವು ಅಂಶಕ್ಕೆ ಕಳಿಸ್ಬೋದು. 11 ಒಂದ್ಲ 11 ಎರಡ್ಲ ಆಗ್ತದೆ, 11 ಎರಡ್ಲ ಎರಡು ಒಂದ್ಲ ಎರಡು ಐದ್ಲ ಆಗ್ತದೆ. ಸೊ ಉಳಿದಿದ್ದು ಏಳು ಐದ್ಲಿ 35 ಇಂಟು 11, 35 ಇಂಟು 11ನ ಗುಣಿಸಿದ್ರೆ 11 ಐದು 55, 5 11 ಮೂರ್ಲಿ 33, 5 38, 385 ಸೆಂಟಿಮೀಟರ್ ಕ್ಯೂಬ್ ಒಂದು ಲೋಟಕ್ಕೆ. ಅಲ್ಲಿಗೆ ಇಂಟು 50 ಅತಿಥಿಗಳಿಗೆ ಬೇಕು ಅಂತಂದರೆ 385 ಇಂಟು 50ನ ನಾವು ಕಂಡುಹಿಡಿಬೇಕು. ಐದೈದು 25, 2 ಐದೆಂಟ್ಲಿ 42, 42 4, ಐದು ಮೂರು 15, 4 19, 19,250 ಸೆಂಟಿಮೀಟರ್ ಕ್ಯೂಬ್ ಇದೆ. ಇದನ್ನು ಲೀಟರ್ಗಳಲ್ಲಿ ಕೇಳಿದರೆ ಹಾಗಾಗಿ ಇದನ್ನು 1,000ದಿಂದ ಭಾಗಿಸ್ಬೇಕು. 1 ಲೀಟರ್ is equal to 1,000 centimetre cube. 1,000ದಿಂದ ಭಾಗಿಸಿದ್ರೆ ಇಲ್ಲಿ 3 ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡಬೇಕು. 19.25 ಲೀಟರ್ಗಳಷ್ಟು ಪಾನೀಯ ಬೇಕಾಗ್ತದೆ. ಸೊ ಇದು ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಆಗಿರ್ತಕ್ಕಂಥದ್ದು. ಇನ್ನು ಪೈ ನಕ್ಷೆಯನ್ನು ರಚಿಸಬೇಕು. ಈ ಪೈ ನಕ್ಷೆಯನ್ನು ರಚಿಸಬೇಕು ಅಂತಂದರೆ ನೀವು 8 6 14, 2 14, 6 1 1 1 2 1 3 36. ಸೊ 360 ಡಿಗ್ರಿ ಇದನ್ನು 36ರಿಂದ ಭಾಗಿಸಿದ್ರೆ ನಾವು 10 ಡಿಗ್ರಿ ಉಳಿಯುತ್ತೆ. ಸೊ ಅಲ್ಲಿಗೆ ಇದಕ್ಕೆ ನಾವು ಕಂಡುಹಿಡಿದ್ರೆ 120 ಡಿಗ್ರಿ ಬರುತ್ತೆ. ಇದಕ್ಕೆ 100 ಡಿಗ್ರಿಯನ್ನು ಕೋನ ರಚನೆ ಮಾಡಬೇಕು, ಇದಕ್ಕೆ 60 ಡಿಗ್ರಿ ಕೋನ, ಇದಕ್ಕೆ 80 ಡಿಗ್ರಿ ಕೋನ ರಚನೆ ಮಾಡಬೇಕು. ಒಂದು ವೃತ್ತವನ್ನು ನೀವು ಹಾಕ್ತಾ ಇದ್ರೆ, ನಾನು ಸುಮ್ಮನೆ ರಫ್ ಡಯಾಗ್ರಾಮ್ ತೋರಿಸ್ತಾ ಇದ್ದೀನಿ. ಒಂದು ತ್ರಿಜ್ಯವನ್ನು ಎಳಿತೀರಿ, ಇಲ್ಲಿ 120 ಡಿಗ್ರಿ ಕೋನವನ್ನು ರಚನೆ ಮಾಡಬೇಕು. ಇನ್ನೊಂದು 100 ಡಿಗ್ರಿ ಕೋನವನ್ನು ಈ ರೀತಿ ರಚನೆ ಮಾಡಬೇಕು. ಇನ್ನೊಂದು 60 ಡಿಗ್ರಿ ಹಾಕ್ತೀರಿ, ಇದು 70 ಡಿಗ್ರಿ ಬರ್ತದೆ. ಸೊ ಇದರಲ್ಲಿ ಆಟ ಆಡ್ತಕ್ಕಂತಹದ್ದು, ಇದರಲ್ಲಿ ಸೈಕಲ್ ತುಳಿತಕ್ಕಂಥದ್ದು, ಸೊ ಇದರಲ್ಲಿ ಬೆಟ್ಟವನ್ನು ಹತ್ತತಕ್ಕಂಥದ್ದು, ಇದರಲ್ಲಿ ಈಜಾಡ್ತಕ್ಕಂಥದ್ದು. ಸೊ ಇದಿಷ್ಟು ಇದಕ್ಕೆ ಉತ್ತರ ಆಗ್ತದೆ. ಸೊ ವಿದ್ಯಾರ್ಥಿಗಳೇ, ಇದಿಷ್ಟು ಉತ್ತರಗಳನ್ನು ನಾನು ನೀಡಿದ್ದೇನೆ. ಸೊ ಈ ಉತ್ತರಗಳನ್ನು ನೀವು ಚೆಕ್ ಮಾಡಿಕೊಂಡು ನೀವು ಮಾಡ್ರೆ ಸರಿ ಇದೆಯಲ್ವ ಅಂತೇಳಿ ಚೆಕ್ ಮಾಡ್ಕೊಳ್ರಿ. ಸೊ ಚೆಕ್ ಮಾಡಿಕೊಂಡು ನಿಮ್ಮ ಉತ್ತರ ಸರಿಯಾಗಿದ್ದರೆ ನೀವು ಎಷ್ಟು ಅಂಕಗಳು ಬರ್ತವೆ ಅಂತಕ್ಕಂಥದ್ದನ್ನು ತಿಳಿಸ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ಇಷ್ಟ ಆಯಿತಾ ಇಲ್ವಾ ಅಂತ ತಿಳಿಸಿ. ನಮ್ಮ ಈ ಒಂದು ಚಾನಲ್ನ ಇವತ್ತು ನೀವು ನೋಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳನ್ನು ಸಹ ಇದೇ ರೀತಿ ನಿಮಗೆ ಡೀಟೇಲ್ ಆಗಿ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.